ಅಂತೇಳಿ ಈ ಮೂಲಕ ವಿನಂತಿ ಮಾಡಿ ನನ್ನ ಮಾತುಗಳನ್ನು ಆಲಿಸಿ ತಮ್ಮೆಲ್ಲರಿಗೆ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮತ್ತೊಮ್ಮೆ ನಮಸ್ಕಾರ.
ಈ ಬೃಹತ್ ಸಭೆಯನ್ನು ಉದ್ದೇಶಿಸಿ ನಮ್ಮ ನೆಚ್ಚಿನ ನಾಯಕರು, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ರೈತ ಹೋರಾಟಗಾರರಾದ ದಿವಂಗತ ಪುಟ್ಟಣ್ಣನವರ ಸುಪುತ್ರರಾದ Darshan puttannayyaವರು ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಈಗ
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರೇ, ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇಷ್ಟು ಬಿಸಿಲಲ್ಲೂ ಇಷ್ಟೊಂದು ಜನ ಬಂದಿರೋದು ನೋಡಿ ನಮಗೆ ತುಂಬ ಖುಷಿ ಆಯ್ತೈತೆ. ಈಗ ಹಲವಾರು ಜನರು ಹಲವಾರು ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ದಾರೆ. ಆದರೆ ಒಂದು ಗ್ಯಾರಂಟಿ ಬಗ್ಗೆ ಏನು ಕೇಂದ್ರ ಸರ್ಕಾರದಿಂದ ರೈತರ ಪರವಾಗಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತೀವಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅನ್ನೋದನ್ನ ಹೇಳಿದ್ದಾರೆ. ಈಗ ನಿಮ್ಗೆ ಗೊತ್ತಿರೋ ಹಂಗೆ ರಾಜ್ಯ ಸರ್ಕಾರದಲ್ಲಿ ಸರ್ಕಾರದವರು ಚುನಾವಣೆಗೆ ಮುಂಚೆ ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರು, ಅದನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಇವಾಗ ಈ ಒಂದು ನಂಬಿಕೆಯ ಮೇಲೆ ಇನ್ನು ಹಲವಾರು ಗ್ಯಾರಂಟಿಗಳನ್ನ ಕೇಂದ್ರ ಸರ್ಕಾರದಲ್ಲೂ ಹೇಳಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ರೈತರು, ಎಲ್ಲ ರೈತ ಸಂಘಟನೆಗಳು, ಪ್ರಗತಿಪರ ಹೋರಾಟಗಾರರು ಎಲ್ಲಾರೂ ಬೆಂಬಲ ಬೆಲೆಗೆ ದಶಕಗಳಿಂದ ಓಡಾಟ ಮಾಡ್ತಿದ್ದಾರೆ. ಈ ಒಂದು ಬೆಂಬಲ ಬೆಲೆ ಕೊಟ್ಬಿಟ್ರೆ ನಮ್ಮ ಹಿರಿಯರಾದಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳೋರು, ರೈತ ಸಾಲಗಾರನಲ್ಲ ಸರ್ಕಾರವೇ ಬಾಕಿದಾರ ಅಂತ. ಇದನ್ನೇನಾದ್ರೂ ನಾವು ನಿಜ ಮಾಡಲೇಬೇಕು ಅಂತ ಹೇಳಿದ್ರೆ ನಮಗೆ ಬೆಂಬಲ ಬೆಲೆ ಕೊಟ್ಟರೆ ನಮಗೆ ನಮ್ಮ ಜೀವನನ, ರೈತರ ಜೀವನನ ಸುಧಾರಣೆ ಮಾಡೋಕ್ಕೆ ಸಾಧ್ಯ ಆಯ್ತದೆ. ಈ ಗ್ಯಾರಂಟಿಗಳ ಮೂಲಕ ಅದ ಅದನ್ನ ಅನುಷ್ಠಾನಕ್ಕೆ ತರಕ್ಕೆ ಮತ್ತೆ ಹಲವಾರು ಯೋಜನೆಗಳನ್ನ ಏನು ಕೇಂದ್ರ ಸರ್ಕಾರದವರು, ಕಾಂಗ್ರೆಸ್ ಪಾರ್ಟಿಯವರು ಅನೌನ್ಸ್ ಮಾಡಿದ್ದಾರೆ, ಅದನ್ನ ಅನುಷ್ಠಾನ ತರಕ್ಕೆ ನಾವೆಲ್ಲ ಅವ್ರಿಗೆ ಕೈ ಬಲಪಡಿಸ್ಬೇಕು. ಸ್ಟಾರ್ ಚಂದ್ರು ಅವ್ರನ್ನ ಗೆಲ್ಲಿಸಲೇಬೇಕು. ಈಗ ನಮ್ಮ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇರೋಂಥ ಒಂದು ಸಮಸ್ಯೆ ಅಂತ ಹೇಳಿದ್ರೆ ನಮ್ಮ ಬೆಳೆ ಪದ್ಧತಿ ಏನಿದೆ ಅದನ್ನ ನಮ್ಮ ರೈತರ ಏನ್ ಪರ್ ಕ್ಯಾಪಿಟಾ ಇನ್ಕಮ್ ಅಂತ ಏನಿದೆ ಅದನ್ನ ಜಾಸ್ತಿ ಮಾಡಿಸ್ಬೇಕು. ಅದನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಹವಾಮಾನದ ತಕ್ಕಂಗೆ ನಾವು ನಮ್ಮ ಏನು ರೈತ ಏನ್ ಬೆಳೆ ಬೆಳೀತಿದ್ದೀವಿ ಆ ಪದ್ಧತಿಗಳನ್ನ ಬದಲಾವಣೆ ಮಾಡಬೇಕು. ಮಾನ್ಯ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಾವು ಆ ಕೆಲಸಗಳನ್ನ ಮಾಡಕ್ ಶುರು ಮಾಡಿದ್ದೀವಿ. ಯಾವ ತರ ಅದನ್ನ ಪರಿವರ್ತನೆ ಮಾಡಬೇಕು, ಯಾವ ತರ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ರೈತರಿಗೂ ಅವ್ರದೇ ಆದಂತ ಅವ್ರಿಗೆ ಎಷ್ಟು ಗದ್ದೆ ಐತೆ, ಎಷ್ಟು ತೋಟ ಐತೆ, ಏನ್ ಬೆಳೆ ಬೆಳೀತಾ ಇದ್ದಾರೆ, ಇದ್ರ ಬಗ್ಗೆ ನಾವು ಮಾಹಿತಿ ತಗೊಂಡು ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಪ್ಲಾನ್ ಅನ್ನ ಕೊಡಕ್ಕೆ ಎಲ್ಲಾ ತರ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೀವಿ. ಇದು ಕಾರ್ಯರೂಪಕ್ಕೆ ಬರಕ್ಕೆ ಸ್ವಲ್ಪ ಸವ ಕಾಲಾವಕಾಶ ಆದ್ರೂ ಈ ಒಂದು ಕಾರ್ಯಕ್ರಮನ ರೂಪಿಸಿರೋದ್ರಿಂದ ಮತ್ತೆ ಈ ತರ ಹಲವಾರು ರೈತಪರ ಕಾರ್ಯಕ್ರಮಗಳನ್ನ ರೂಪಿಸಿರೋದ್ರಿಂದ ನಾವು ಸರ್ಕ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಟ್ಟು ಸ್ಟಾರ್ ಚಂದ್ರು ಅವ್ರನ್ನ ಬೆಂಬಲ ಬಲಪಡಿಸ್ಬೇಕಾಗತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ರೈತ ಸಂಘಟನೆಗಳು ದೇಶದಲ್ಲಿ, ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ರೈತ ಸಂಘಟನೆಗಳು ಮತ್ತೆ ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಸಾಮೂಹಿಕವಾಗಿ ಕಾಂಗ್ರೆಸ್ಗೆ ಬೆಂಬಲನ ಸೂಚಿಸಿದ್ದಾರೆ. ಇಲ್ಲಿ ಕಳೆದ ವಿಧಾನಸಭೆ ಚುನಾವಣೆ ಸಮಯದಲ್ಲೂ ಇಲ್ಲಿ ಎಲ್ಲರೂ ಬೆಂಬಲ ಘೋಷಿಸಿ ಜನಶಕ್ತಿಯನ್ನ ಒಂದು ಬ್ಯಾನರ್ ಅಡಿಯಲ್ಲಿ ನಮ್ಮದೇ ಆದಂತ ಓಟನ್ನ ಪರಿವರ್ತನೆ ಮಾಡಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಡಕ್ಕೋಸ್ಕರ ಹಲವಾರು ಜನರು ತಳಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಇವಾಗಲೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಸರ್ಕಾರದ ಗ್ಯಾರಂಟಿಗಳಿಂದ, ರಾಜ್ಯ ಸರ್ಕಾರದ ಗ್ಯಾರಂಟಿಗಳಿಂದ ನಿಮಗೆ ಗೊತ್ತಿರೋ ಹಂಗೆ ಏನು ಲೋಕಲ್ ಎಕಾನಮಿ, ಮೈಕ್ರೋ ಎಕಾನಮಿ ಅಂತ ಏನು ಹೇಳ್ತೀವಿ ಹಳ್ಳಿಗಳಲ್ಲಿ, ಅಲ್ಲಿಗೆ ನಿಮಗೆ ಗೊತ್ತಾಯ್ತದೆ ಇನ್ನೊಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಲ್ಲಿ ಯಾವ ಥರ ಅದು ಅನುಕೂಲ ಆಯ್ತೈತೆ ಅನ್ನೋದ್ರ ಬಗ್ಗೆ. ದುಡ್ಡು ಡೈರೆಕ್ಟ್ ಆಗಿ ನಮ್ಮ ಅಕೌಂಟ್ಗಳಿಗೆ ಬರ್ತೈತೆ. ನಮ್ಮ ಖರ್ಚು ಮಾಡಿ ಸ್ಪೆಂಡಿಂಗ್ ಪವರ್ ಅಂತ ಏನು ಹೇಳ್ತಾರೆ ಅದನ್ನ ಜಾಸ್ತಿ ಮಾಡಿದ್ದಾರೆ. ನಮ್ಮ ರೈತರಿಗೆ, ನಮ್ಮ ಹಳ್ಳಿಯ ಜನರಿಗೆ ಸ್ಪೆಂಡಿಂಗ್ ಪವರ್ ಜಾಸ್ತಿ ಮಾಡಿರೋದ್ರಿಂದ ನಾವು ಲೋಕಲ್ ಎಕಾನಮಿನ ಬೆಳೆಸ್ತಾ ಇದ್ದೀವಿ. ಇದನ್ನ ಈ ತರ ಒಂದು ಕಾರ್ಯಕ್ರಮನ ರೂಪಿಸಿರೋದು ನಮ್ಮ ರಾಜ್ಯದಲ್ಲೇ ಮೊದಲನೇದು. ಇಡೀ ರಾಜ್ ಈ ದೇಶದಲ್ಲಿ ಈ ತರ ಹಲವಾರು ಕಾರ್ಯಕ್ರಮಗಳನ್ನ ಇದರಿಂದ ಕೇಂದ್ರ ಸರ್ಕಾರದವರು ಮಾಡಿರೋದ್ರಿಂದ ನಾವು ಕಾಂಗ್ರೆಸ್ಗೆ ಅತಿ ದೊಡ್ಡ ಬೆಂಬಲವನ್ನ ಕೊಡಬೇಕು. ನಮ್ಮ ಸ್ಟಾರ್ ಚಂದ್ರು ಅವರು ಅವ್ರದೇ ಆದಂಥ ವೈಯಕ್ತಿಕ ಬದುಕನ್ನ ಕಟ್ಕೊಂಡಿದ್ರು, ಆದ್ರೆ ಇಲ್ಲಿ ಬಂದು ಏನಾದ್ರೂ ಮಾಡಿ ಜನಸೇವೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಅವರನ್ನ ನಾವೆಲ್ಲ ಈ ಗ್ಯಾರಂಟಿಗಳು ಮತ್ತು ಹಲವಾರು ರೈತಪರ ಕೆಲಸಗಳನ್ನ ಮಾಡಕ್ಕೆ ಅವಕಾಶ ಮಾಡೋಕ್ಕೋಸ್ಕರ ನಾವು ಕಾಂಗ್ರೆಸ್ ಮತ್ತು ಸ್ಟಾರ್ ಚಂದ್ರಣ್ಣ ಅವರನ್ನ ಗೆಲ್ಸೋದ್ರ.